ಹಾಯ್ ಎಲ್ಲರಿಗೂ ನಮಸ್ಕಾರ. ಸಾರಿ, ಎರಡು ಮೂರು ದಿನದಿಂದ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇವತ್ತು ನಾನು ಒಂದು ಆಲೂ ಪರೋಟನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದು ಈಸಿಯಾಗಿ ಎಲ್ಲರೂ ಮನ್ಯಾಗ ಮಾಡ್ಬೋದು, ಹಂಗೆ ಆಲೂ ಪರೋಟನ ತೋರ್ಸಾಕತ್ತೀನಿ. ಆಲೂ ಪರೋಟಕ್ಕೆ ನಾನು ಒಂದು ಹೊಸ ಐಟಮ್ನ ಪರ್ಚೇಸ್ ಮಾಡೀನಿ. ಮೀಶೋದಾಗ ಆರ್ಡ್ರ್ ಹಾಕಿದ್ದೆ, ಅದು ಬಂದಿತ್ತು. ಅದರೊಳಗೆ ನಾನು ಆಲೂನ ಸ್ಟೀಮ್ ಒಳಗೆ ಬೆನೆಸಿ ಅದು ಒಂದು ಆಲೂ ಪರೋಟನ ಮಾಡಾಕತ್ತೀನಿ. ಹೆಂಗೆ ಬರ್ತೈತಂತ ನೋಡೋಣ ಬರ್ರಿ. ನಾನೊಂದು ಆ ಒಂದು ಐಟಮ್ ನಾನು ಯೂಟ್ಯೂಬ್ ಶಾರ್ಟ್ಸ್ನಾಗ ಹಾಕಿರ್ತೀನಿ. ಯಾರಿಗಾರ ಬೇಕಂದ್ರೆ ನೀವು ನನಗೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಲಿಂಕ್ ಕಳಿಸ್ತೀನಿ. ಮೊದಲಿಗೆ ಆಲೂನ ಹೆಚ್ಕೊಂಡು ನಾನು ಆಲೂನ ಮೇಲೆ ಸ್ಟೀಮರ್ ಒಳಗೆ ಹಾಕ್ಕೊಂಡೆ. ಮತ್ತು ನೆಕ್ಸ್ಟ್ ಅಕ್ಕಿನ ನೆನೆಸಿಟ್ಟಿದ್ದೆ ಒಂದು ಹಾಫ್ ಆ್ಯನ್ ಅವರ್. ಆ ಅಕ್ಕಿನ ನಾನು ಒಂದು ಎರಡರಿಂದ ಮೂರು ಸರಿ ತೊಳೆದು ನೆನೆಸಿಟ್ಟಿದ್ದೆ. ಅದನ್ನು ನಾನು ಸೈಡಿಗೆ ಇಟ್ಕೊಂಡಿನಿ. ಕೆಳಗಡೆ ನನಗೆ ಅನ್ನಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ನಾನು ಅದನ್ನು ಬೆನ್ಸಕ್ಕಿಟ್ಟೆ. ಆ ನೀರು ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ನಾನು ಅಕ್ಕಿ ಹಾಕ್ಬೇಕಂಥೇಳಿ ಒಂದು ಐದು ನಿಮಿಷ ಹಾಗೆ ಇಟ್ಟೆ. ನಾನು ಆಲೂ ಪರೋಟಕ್ಕೆ ಹಿಟ್ಟು ರೆಡಿ ಮಾಡ್ಕೋಬೇಕಂಥೇಳಿ ಹಿಟ್ಟು ಸಾನಿಸ್ಕೊಂಡು ಈಗ ಅದನ್ನು ನಾದ್ಕೋಬೇಕು. ಹಿಟ್ಟು ಸಾನಿಸ್ಕೊಂಡು ನಾನು ರೆಡಿ ಮಾಡ್ಕೊಳ್ಳೋರಾಗನ ಕೆಳಗಡೆ ನೀರು ಕುದಿಯಾಕ ಸ್ಟಾರ್ಟ್ ಆಯ್ತು. ಆವಾಗ ನಾನು ನೆನೆಸಿಟ್ಟಿದ್ದ ಅಕ್ಕಿನ ಅದ್ರೊಳಗೆ ಹಾಕಿದೆ. ಹಾಕಿ ಅನ್ನಕ್ಕೆ ಬೇಕಾದಷ್ಟು ಉಪ್ಪು ಹಾಕಿ ನಾನು ಅದನ್ನು ಬಿಟ್ಟೆ. ಆಮೇಲೆ ಮತ್ತು ನಾನು ಆಲೂಗಡ್ಡೆ ಸ್ಟೀಮರ್ ಒಳಗೆ ಹಾಕಿದ ಆಲೂಗಡ್ಡಿನ ಮತ್ತು ಅದ್ರ ಮೇಲೆ ಇಟ್ಟು ಮತ್ತು ಮುಚ್ಚಿ ಕೈ ಬಿಟ್ಟೆ. ಅದನ್ನ ಫುಲ್ ಹೈ ಫ್ಲೇಮ್ನಾಗ ಇಡುವಂಗಿಲ್ಲ, ಸ್ವಲ್ಪ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟರೆ ಚಲೋ, ಅದು ಉಕ್ಕಂಗಿಲ್ಲ. ಇಲ್ಲಾಂದ್ರೆ ಸ್ವಲ್ಪ ಉಕ್ತೈತಿ. ನನ್ಗೆ ಸ್ವಲ್ಪ ಭಾಳ ಹೈ ಫ್ಲೇಮ್ ಒಳಗೆ ಇಟ್ಟಾಗ ಸ್ವಲ್ಪ ಉಕ್ಕಕ್ಕೆ ಚಲೋ ಆತು. ಅದಕ್ಕೆ ನಾನು ಸ್ವಲ್ಪ ಮೀಡಿಯಮ್ ಒಳಗೆ ಇಟ್ಕೊಂಡೆ. ಆಮೇಲೆ ನಾನು ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಇನ್ನು ಎಣ್ಣೆ, ಕಾಯಿಸಿದ ಎಣ್ಣೆ ಮತ್ತು ಸ್ವಲ್ಪ ಹಾಲು ಹಾಕ್ಕೊಂಡು ಮತ್ತು ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಚಂದಾಗ ನಾದ್ಕೊಂಡು ರೆಡಿ ಇಟ್ಕೊಳಕತ್ತೀನಿ.
ಈಗ ಹಿಟ್ಟು ಇಷ್ಟು ರೆಡಿ ಆಗೈತಿ. ಈಗ ಇದು ರೆಡಿ ಆಗಿದ್ದ ಹಿಟ್ಟಿಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿ, ಕಾಯಿಸಿದ ಎಣ್ಣೆಲ್ಲ ಅದು ಹಂಗೆ ನಾರ್ಮಲ್ ಎಣ್ಣೆ ಹಾಕಿ, ಅಡುಗೆ ಎಣ್ಣೆ ಹಾಕಿ ಅದನ್ನು ಮುಚ್ಚಿ ಇಟ್ಟು ಕೈ ಬಿಡ್ತೀನಿ. ಈಗ ನಾನು ಇದು ಅನ್ನ ನೋಡಾಕತ್ತೀನಿ, ಅದ್ರೊಳಗನ ಅನ್ನ ರೆಡಿ ಆಗೈತಿ. ಅದು ಎಷ್ಟು ಬೇಗ ರೆಡಿ ಆಗೈತಿ ಅಂದ್ರೆ ಒಂದು ಐದು ನಿಮಿಷ ಒಳಗೆ ಕುಕ್ಕರ್ಗಿಂತ ಫಾಸ್ಟಾಗಿ ಅನ್ನ ರೆಡಿ ಆಗೈತಿ. ಈಗ ರೆಡಿಯಾಗಿದ್ದ ಅನ್ನನ ನಾನು ಪಾಲಕ್ ರೈಸ್ ಮಾಡ್ಬೇಕಂತ ಹೇಳಿ ಒಗ್ಗರಣೆ ಮಾಡ್ಕೊಳ್ಳೋದನ್ನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಈಗ ಇದನ್ನು ನಾನು ಸೈಡಿಗೆ ಎತ್ತಿಟ್ಟು ಈಗ ರೈಸಿಗೆ ಒಗ್ಗರಣೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡೀನಿ. ಅಷ್ಟರೊಳಗೆ ಆಲೂಗಡ್ಡೆ ಸರಿಯಾಗಿ ಕುದ್ದಾವ ಇಲ್ಲ ಅಂಥೇಳಿ ಒಂದು ಸರಿ ನೋಡಾಕತ್ತಿದ್ದೆ. ಆಲೂಗಡ್ಡೆ ಸ್ವಲ್ಪ ಗಂಡಿದ್ದು, ಇನ್ನೂ ಇನ್ನೂ ಸ್ವಲ್ಪ ಕುದಿಬೇಕಿತ್ತು. ಬಟ್ ರೈಸ್ ಮಾತ್ರ ಪರ್ಫೆಕ್ಟಾಗಿ ರೆಡಿಯಾಗಿತ್ತು. ಅದಕ್ಕೆ ನಾನು ಆಲೂಗಡ್ಡೆನ ಮತ್ತೊಂದು ಸ್ವಲ್ಪ ಬೇರೆ ಪಾತ್ರೆ ಒಳಗೆ ಕುದಿಯಾಕ ಇಟ್ಕೊಂಡೆ. ಇಲ್ಲಿ ನೋಡಿರಿ, ಆಲೂಗಡ್ಡೆ ಇನ್ನೊಂದು ಸ್ವಲ್ಪ ಕುದಿಬೇಕೈತಿ. ಅದಕ್ಕೆ ನಾನು ಆಲೂಗಡ್ಡೆನ ಮತ್ತೊಂದ್ರೊಳಗೆ, ಈಗ ಆಲೂ ಪರೋಟ ಅಲ್ಲ, ಪಲ್ಯ ಹಾಕಿದ್ರೆ ನಡೀತಿತ್ತು, ಸ್ವಲ್ಪ ಗಂಡಿದ್ರು ನಡೀತಿತ್ತು ಅನ್ಬೋದಿತ್ತು. ಬಟ್ ಆಲೂ ಪರೋಟ ಆಗಿದ್ರಿಂದ ಅದಕ್ಕೆ ಸ್ವಲ್ಪ ಹಣ್ಣಾಗಿ ರೆಡಿಯಾಗಿರ್ಬೇಕು. ಅದಕ್ಕೆ ನಾನು ಮತ್ತೊಂದು ಪಾತ್ರೆ ಒಳಗೆ ಕುದಿಯಾಕೆ ಇಟ್ಕೊಂಡೆ. ಈಗ ಆ ರೈಸ್ ಮಾಡಿನಲ್ಲ, ಆ ರೈಸನ್ನು ನಾನು ಪಾಲಕ್ ರೈಸ್ ಮಾಡಕ್ಕೆ ಮಾಡೋಕೆ ರೆಡಿ ಮಾಡತ್ತೀನಿ. ಈ ಪಾಲಕನ್ನು ನಾನು ತೊಳೆದು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗೈತಿ. ಈಗ ಕಟ್ ಮಾಡಿಕೊಂಡು ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಪಾಲಕಿಗೆ ಎಕ್ಸ್ಟ್ರಾ ಏನು ಹಾಕ್ಕೊಳ್ಳೋಂಗಿಲ್ಲ, ಬರೀ ಪಾಲಕ್ ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸಿ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಒಗ್ಗರಣೆ ಒಳಗೆ ಎಲ್ಲನೂ ಹಾಕ್ತೀವಲ್ಲ, ಹಾಗಾಗಿ ನಾನು ಪಾಲಕಿಗೆ ಎಕ್ಸ್ಟ್ರಾ ಏನು ಹಾಕಂಗಿಲ್ಲ. ಪಾಲಕಷ್ಟೇ ಸ್ವಲ್ಪ ನೀರು ಹಾಕಿ ಇದನ್ನು ರೆಡಿ ಮಾಡ್ಕೋತೀನಿ. ಈಗ ಪಾಲಕನ್ನು ನುಣ್ಣಗೆ ರುಬ್ಕೊಂಡು ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿನಿ. ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೋಬೇಕಾಗೈತಿ. ನಾನು ರೆಡಿಮೇಡ್ ಹಾಕಂಗಿಲ್ಲ, ಶುಂಠಿ ಮತ್ತು ಬೆಳ್ಳುಳ್ಳಿನ ನಾನು ಮನ್ಯಾಗ ಕುಟ್ಟಿ ಹಾಕ್ಕೋತೀನಿ. ಈಗ ನಾನು ಶುಂಠಿ ಮೇಲಿಂದ ಲೇಯರ್ ತೆಗೆದು ಶುಂಠಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಮತ್ತು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೋತೀನಿ. ಅದು ಅದು ಮನ್ಯಾಗ ಮಾಡಿದ್ದ ಚಲೋ, ಬಟ್ ಹೊರಗಡೆ ಮಾಡಿದ್ದು ಯಾವಾಗ ಮಾಡಿಟ್ಟಿರ್ತಾರೋ ಏನೋ ಗೊತ್ತಿಲ್ಲ. ಹಾಗಾಗಿ ಫ್ರೆಶ್ಶಾಗಿ ಮಾಡ್ಕೊಳ್ಳೋದು ಚಲೋ ಅಂಥೇಳಿ ನಾನು ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೋತೀನಿ. ಈಸಿಯಾಗಿ ರೆಡಿ ಮಾಡ್ಕೋಬೋದು, ಅದೇನು ಭಾಳ ಕಷ್ಟ ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದು. ಶುಂಠಿ ಮತ್ತು ಬೆಳ್ಳುಳ್ಳಿನ ನಾವು ಕುಟ್ಟುದು ಇದ್ರೊಳಗೆ ಕುಟ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿನ ಆಗಿಬಿಡ್ತೈತಿ. ಅದೇನು ಜಾಸ್ತಿ ಹೊತ್ತಾಗಲ್ಲ, ಒಂದು ಮೂರರಿಂದ ಐದು ನಿಮಿಷ ಆಗುತ್ತೆ ಅಷ್ಟೆ. ಅದನ್ನು ರೆಡಿ ಮಾಡಿ ಎತ್ತಿಟ್ಕೊಂಡೀನಿ.
ನೆಕ್ಸ್ಟ್ ಪಾಲಕ್ ರೈಸಿಗೆ ಏನು ಬೇಕಂತಂದ್ರೆ ಇಲ್ಲಿ ನಾನು ತೋರ್ಸಾತ್ತೀನಿ ನೋಡ್ರಿ. ನಾವು ನಾರ್ಮಲಾಗಿ ಒಗ್ಗರಣೆ ಏನು ಹಾಕ್ಕೋತೀವಿ ಹಾಗೆ ಒಗ್ಗರಣೆ ಹಾಕ್ಕೊಳ್ಳೋದು. ಬಟ್ ನಾವು ರೈಸನ್ನು ಅದ್ರೊಳಗೆ ಒಗ್ಗರಣೆ ಒಳಗೆ ಹಾಕಿ ಕುದಿಸಿ ನಾವು ಅದನ್ನು ರೈಸ್ ಮಾಡ್ತೀವಿ. ಬಟ್ ನಾ ಇಲ್ಲಿ ಹಂಗೆ ಮಾಡಾತಿಲ್ಲ, ಇದನ್ನು ರೈಸ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡು ಆಮೇಲೆ ಒಗ್ಗರಣೆ ಮಾಡಿ ರೈಸಿಗೆ ಮಿಕ್ಸ್ ಮಾಡಾಕತ್ತೀನಿ. ಏನಿಲ್ಲ, ಏನು ನಾವು ನಾರ್ಮಲಾಗಿ ಹೆಂಗೆ ಒಗ್ಗರಣೆ ಹಾಕ್ಕೋತೀವಿ, ಎಣ್ಣೆ ಹಾಕ್ಕೊಂಡು ಜೀರಿಗೆ ಜೀರಿಗೆ ಸಾಸ್ವೆ ಚಟಪಟ ಅಂದಮೇಲೆ ನಾನು ಕರ್ಬೇವು ಹಾಕಾತೀನಿ. ಕರ್ಬೇವು ಹಾಕಿದ ಮೇಲೆ ಮೆಣಸಿನ್ಕಾಯಿ ಹಾಕ್ತೀನಿ. ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಶೇಂಗಾ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು, ಇಲ್ಲಾಂದ್ರೆ ಶೇಂಗಾ ಹಸಿ ಸ್ಮೆಲ್ ಹಾಗೆ ಇರ್ತೈತಿ, ಬಾಯಿಯೊಳಗೆ ತಿನ್ನೋಕೆ ಟೇಸ್ಟ್ ಅನ್ಸಂಗಿಲ್ಲ. ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೋತೀನಿ, ಉಳ್ಳಾಗಡ್ಡಿ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕ್ಕೊಂಡಾದ್ಮೇಲೆ ಅದನ್ನು ಸ್ವಲ್ಪ ಫ್ರೈ ಆಗಿಬಿಡ್ತೀನಿ. ಸ್ವಲ್ಪ ಫ್ರೈ ಆಗಬೇಕು. ಅಷ್ಟರೊಳಗೆ ನಾನು ಮತ್ತೆ ಅದಕ್ಕೆ ಟೊಮೆಟೊ ಹಾಕ್ಕೋತೀನಿ. ಟೊಮೆಟೊ ಹಾಕ್ಕೊಂಡು ನಾನು ಆ ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೋತೀನಿ. ಯಾಕಂದ್ರೆ ರೈಸ್ ಒಳಗೆ ಆಲ್ರೆಡಿ ನಾವು ಉಪ್ಪು ಹಾಕಿರ್ತೀವಿ, ಇದಕ್ಕೆ ಜಾಸ್ತಿ ಉಪ್ಪು ಹಾಕಿದ್ರೆ ಉಪ್ಪು ಜಾಸ್ತಿ ಆಗ್ತೈತಿ. ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕ್ಕೊಂಡು ಒಂದು ಮೂರರಿಂದ ಎರಡರಿಂದ ಮೂರು ನಿಮಿಷ ಮುಚ್ಚಿ ಇಡ್ಬೇಕು ಇದನ್ನು. ಇದನ್ನು ಮುಚ್ಚಿಟ್ರೆ ಜಲ್ದಿನ ಬೇಯ್ತೈತಿ, ಜಲ್ದಿನ ರೆಡಿ ಆಗ್ತೈತಿ. ಹಂಗಂಥೇಳಿ ನಾನೊಂದು ಎರಡರಿಂದ ಮೂರು ನಿಮಿಷ ಮುಚ್ಚಿಡ್ತೀನಿ. ಮುಚ್ಚಿಟ್ಟು ಆದಮೇಲೆ ಅದನ್ನು ಮುಚ್ಚಿದ್ದು ತೆಗೆದು ಅದಕ್ಕೆ ನಾವು ಮತ್ತೊಂದು ಸ್ವಲ್ಪ ಕೈ ಆಡಿಸಿ ಮಿಕ್ಸ್ ಮಾಡಿ ಅದಕ್ಕೇನು ಬೇಕಪ್ಪ ಅಂತಂದ್ರೆ ಕರಿಮೆಣಸು ಮತ್ತು ಲವಂಗ ಕುಟ್ಟಿಟ್ಕೊಂಡಿದ್ದ ಪುಡಿ, ಅರಿಶಿಣ ಪುಡಿ ಹಾಕ್ಕೊಂಡು ಮತ್ತು ಪಾಲಕ್ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಆ ಪಾಲಕ್ ಮಿಕ್ಸನ್ನು ಅದಕ್ಕೆ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಕುದಿಸ್ಕೋಬೇಕು. ಇಲ್ಲಾಂದ್ರೆ ಪಾಲಕ್ ಹಸಿ ಸ್ಮೆಲ್ ಇರ್ತೈತಿ. ಹಸಿ ತಿಂದ್ರೂ ಒಳ್ಳೇದು, ಬಟ್ ಪಾಲಕ್ ಹಸಿ ಸ್ಮೆಲ್ ಇರೋದ್ರಿಂದ ಅದನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ಚಲೋ ಅಂಥೇಳಿ ನಾನು ಅದನ್ನು ಒಂದು ಕುದಿ ಕುದಿಯಾಕ ಮುಚ್ಚಿ ಕೈ ಬಿಡ್ತೀನಿ. ಇಲ್ಲಿ ನಾನು ಆಲೂಗಡ್ಡಿನ ಅಷ್ಟರೊಳಗೆ ಅದು ರೆಡಿ ಆಗೋರೊಳಗೆ ನಾನು ಆಲೂಗಡ್ಡೆ ರೆಡಿ ಮಾಡ್ಕೋಬೇಕಂತೇಳಿ ಆಲೂಗಡ್ಡೆ ಸುಲಿದು ರೆಡಿ ಇಟ್ಕೊಳಕತ್ತೀನಿ. ಈಗ ನೋಡಿರಿ, ಇದೊಂದು ಈಸಿ ಮೆಥಡ್ ಅಂತ ನನಗೆ ಅನ್ಸೈತಿ. ನಾನು ಆನ್ಲೈನ್ನಾಗ ನೋಡೀನಿ ಇದನ್ನು ಹಿಂಗೆ ಸುಲಿಯೋದನ್ನು, ಅದನ್ನು ನಿಮಗೆ ತೋರ್ಸಾತೀನಿ. ಹಿಂಗೆ ಸುಲಿಯೋದು ಈಸಿ ಅನಿಸ್ತೈತಿ ಆಲೂಗಡ್ಡೆ ಸುಲಿಯೋದು. ನೀವು ಒಂದ್ಸರಿ ಬೇಕಂದ್ರೆ ಟ್ರೈ ಮಾಡಿ ನೋಡಿರಿ. ಆಲೂಗಡ್ಡೆ ಇಷ್ಟು ಸುಲಿದು ರೆಡಿ ಆದಮೇಲೆ ಎಲ್ಲ ಆಲೂಗಡ್ಡಿನೂ ಹಿಂಗೆ ನಾನು ಸುಲಿದು ಇಟ್ಕೊಂಡೀನಿ. ಇದು ಸುಲಿದು ಇಟ್ಕೊಂಡಾದ್ಮೇಲೆ ಇದು ಒಂದು ಕುದಿ ಕುದೀತು ಅನ್ನಿಸ್ತೈತಿ ಅನ್ನಿಸ್ತು. ಅದಕ್ಕೆ ಒಂದ್ಸರಿ ಕೈ ಆಡಿಸಿ ನೋಡಬೇಕು, ಇಲ್ಲಾಂದ್ರೆ ತಳ ಹಿಡಿತೈತಿ ಅಂಥೇಳಿ ಇದನ್ನು ಮುಚ್ಚಿಟ್ಟಿದ್ದು ಒಂದ್ಸರಿ ತೆಗೆದು ಕೈ ಆಡಿಸಿ ಮತ್ತೆ ಮುಚ್ಚಿ ಇಡಾಕತ್ತೀನಿ. ಇದು ಮು ಇಟ್ಟಾದ್ಮೇಲೆ ನಾನು ಆಲೂಗಡ್ಡಿನ ಮ್ಯಾಶ್ ಮಾಡ್ಕೊಳಕತ್ತೀನಿ. ಇದು ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತೈತಿಲ್ಲ, ಅದಕ್ಕೆ ನಾನು ಇದನ್ನು ಎಲ್ಲ ಆಲೂಗಡ್ಡಿನೂ ಹಿಂಗೆ ಮ್ಯಾಶ್ ಮಾಡ್ಕೊಳತ್ತೀನಿ. ಹಿಂಗೆ ಮಾಡಿ ಇಟ್ಕೊಂಡಾದ್ಮೇಲೆ ನಾವು ಮತ್ತೆ ಒಂದ್ಸರಿ ಇದ್ರೊಳಗೆ ಕೈ ಆಡಿಸಿ ನೋಡಬೇಕು. ಗಟ್ಟಿ ಗಟ್ಟಿ ಇತ್ತಂದ್ರೆ ಪರೋಟ ಚಲೋ ಆಗಂಗಿಲ್ಲ, ಸುಮ್ಮನೆ ಎಲ್ಲ ಹರಿದು ಹೋಗ್ತಾವೆ ಪರೋಟ. ಹಾಗಾಗಿ ನಾನು ಇದನ್ನು ಮತ್ತೊಂದು ಸರಿ ಹಿಂಗೆ ಮಾಡಿಕೊಂಡು ನಾನು ಇದನ್ನು ಮತ್ತೆ ಕೈಲಿ ಒಂದು ಸ್ವಲ್ಪ ಕಿವುಚಿ ಆಲೂಗಡ್ಡಿನ ರೆಡಿ ಇಟ್ಕೊಂಡೀನಿ. ಅಷ್ಟರೊಳಗೆ ಒಗ್ಗರ್ಣೆ ರೆಡಿಯಾಗಿತ್ತು. ಈ ಒಗ್ಗರ್ಣೆಗೆ ಇಷ್ಟು ರೆಡಿ ಆದ್ರೆ ಸಾಕು. ಈ ಒಗ್ಗರ್ಣೆಗೆ ಈಗ ಅನ್ನ ಕಲಸಿ ನಾವು ಟೇಸ್ಟ್ ಮಾಡಬೇಕು. ಇದು ಅನ್ನ ನೋಡ್ರಿ ಹಿಂಗೆ ಪರ್ಫೆಕ್ಟಾಗಿ ರೆಡಿ ಆಗೈತಿ. ಇದ್ರೊಳಗೆ ಕುಕ್ಕರ್ಗಿಂತ ಭಾಳ ಜಲ್ದಿನ ರೆಡಿ ಆಗೈತೆ ಅಂದ್ರೆ ಅಡ್ಡಿ ಇಲ್ಲ. ನನಗಂತೂ ಭಾಳ ಲೈಕ್ ಆತು ರೈಸ್ ಮಾಡೋದು. ಕುಕ್ಕರ್ ಒಳಗೆ ಇನ್ನು ಕುಕ್ಕರ್ ಬ್ಲಾಸ್ಟ್ ಆಗ್ತೈತಿ, ಅದಾಗ್ತೈತಿ ಅಂತ ಒಂದು ಭಯ ಆದರೂ ಇರ್ತೈತಿ. ಬಟ್ ಇದ್ರೊಳಗೆ ಅದು ಇಲ್ಲ, ಭಾಳ ಈಸಿಯಾಗಿ ನಾವು ಅನ್ನನ ಮಾಡ್ಕೋಬೋದಂತ ಅನ್ನಿಸ್ತು. ಈಗ ನಾನು ಇದ್ರೊಳಗೆ ಪ ಒಗ್ಗರ್ಣೆ ಒಳಗೆ ರೈಸನ್ನು ಕಲಸ್ಕೊಂಡು ಇದು ಉಳ್ದಿದ್ದ ಅನ್ನನ ಹಂಗೆ ಎತ್ತಿಡಾಕತ್ತೀನಿ. ಈ ಒಗ್ಗರ್ಣೆ ಒಳಗೆ ರೈಸ್ ಕಲಸ್ಕೊಂಡು ಇದಕ್ಕೆ ನಾವು ಬೇಕಾದ್ರೆ ಕೊತ್ತಂಬರಿ ಹಾಕ್ಕೊಂಡು ಮಾಡ್ಕೋಬೋದು. ಕೊತ್ತಂಬರಿ ಹಾಕ್ಕೊಂಡು ತಿನ್ಬೋದು, ಇಲ್ಲ ನಮಗೆ ಬೇಡಪ್ಪ ಅಂದ್ರೆ ಹಂಗನೂ ತಿನ್ಬೋದು, ಅವ್ರವ್ರ ಟೇಸ್ಟಿಗೆ ತಕ್ಕಂಗೆ. ನನ್ಗೆ ಸ್ವಲ್ಪ ನಿಂಬೆ ಹಣ್ಣು ಬೇಕಂಥೇಳಿ ನಾನು ನಿಂಬೆಹಣ್ಣು ಹಿಂಡ್ಕೊಂಡು ಇದನ್ನು ತಿನ್ನಕತ್ತೀನಿ. ಆದ್ರೆ ಮಸ್ತ್ ಅಂದ್ರೆ ಮಸ್ತ್ ರೆಡಿಯಾಗಿತ್ತು ಪಾಲಕ್ ರೈಸ್ ಅಂತೂ. ಆ ಒಗ್ಗರ್ಣೆ ಒಳಗೆ ಅನ್ನ ಕು ಅಕ್ಕಿ ಕುದಿಸೋಕ್ಕಿಂತ ಹಿಂಗೆ ಮಾಡೋದು ಈಸಿನೂ ಅನ್ನಿಸ್ತೈತಿ ಮತ್ತು ಜಲ್ದಿನೂ ಆಗ್ತೈತಂತ ಅನ್ನಿಸ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈಗ ಆಲೂಗಡ್ಡೆ ಪರೋಟಾಕ್ಕೆ ನಾನು ಆಲೂಗಡ್ಡೆ ಪಲ್ಯನ ರೆಡಿ ಮಾಡ್ಕೊಳತ್ತೀನಿ. ಮ ಇದೂ ನಾರ್ಮಲಾಗಿನ ನಾವು ಆಲೂಗಡ್ಡೆ ಪಲ್ಯ ಹೆಂಗೆ ಮಾಡ್ಕೋತೀವಿ ಹಂಗೆ ಆಲೂಗಡ್ಡೆಗೆ ಎಣ್ಣೆ, ಆಲೂಗಡ್ಡೆ ಪಲ್ಯಕ್ಕೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸ್ವೆ ಚಟಪಟ ಅಂದಮೇಲೆ ನಾವು ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಳಂಗಿಲ್ಲ ಇದ್ರೊಳಗೆ. ನಾನು ಹಸಿ ಖಾರ ಹಾಕ್ಕೊಳತ್ತೀನಿ. ಹಸಿ ಖಾರ ಜಜ್ಜಿಟ್ಟಿದ್ದು ಹಸಿ ಖಾರ ಹಾಕ್ಕೊಳಕತ್ತೀನಿ. ಇದಕ್ಕೆ ಫಸ್ಟ್ ಕರ್ಬೇವು ಹಾಕಿದ್ಮೇಲೆ ಉಳ್ಳಾಗಡ್ಡಿ ಹಾಕಬೇಕು. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಅದನ್ನು ಕೈ ಆಡಿಸ್ಬೇಕು, ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಎರಡು ನಿಮಿಷ ಹಂಗೆ ಬಿಡಬೇಕು. ಹಂಗೆ ಬಿಟ್ಟಾದಮೇಲೆ ಅದಕ್ಕೆ ಟೊಮೆಟೊ ಹಾಕ್ಕೊಳಕತ್ತೀನಿ. ಅದು ಫುಲ್ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಹಂಗೆ ನಾರ್ಮಲಾಗಿ ಒಂದು ಇಪ್ಪತ್ತು ಪರ್ಸೆಂಟ್ ಬೆಂದಮೇಲೆ ನಾವು ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಹಾಕ್ಕೊಂಡಾದ್ಮೇಲೆ ಆಲೂಗಡ್ಡೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕರಿಮೆಣಸು ಪೌಡ್ರು, ಮಸಾಲೆ ಪೌಡ್ರು, ಅರಿಶಿನ ಪೌಡ್ರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ನೋಡಿರಿ, ಪರೋಟಾಕಂದ್ರೆ ಮೆಣಸಿನ್ಕಾಯಿ ಹಾಕೋಂಗಿಲ್ಲ. ಮೆಣ್ಸಿನ ಹಾಕ್ಬೋದು, ಅವ್ರವ್ರ ಇಷ್ಟ. ಬಟ್ ನಾನು ಮೆಣಸಿನ್ಕಾಯಿ ಹಾಕೋಕೆ ಇಷ್ಟಪಡೋಂಗಿಲ್ಲ. ಮೆಣಸಿನ್ಕಾಯಿ ಹಾಕಿದ್ರೆ ಮೆಣಸಿನ್ಕಾಯಿ ಐತೇನೋ, ಮೆಣಸಿನ್ಕಾಯಿ ತೆಗೆದು ತಿನ್ಬೇಕನ್ನೋ ಮೈಂಡ್, ತಿನ್ನೋ ಅಷ್ಟು ಮೈಂಡ್ ಕೂಲಾಗಿರಂಗಿಲ್ಲ. ಬಟ್ ನಾನು ಅದಕ್ಕಂಥೇಳಿ ಮೆಣಸಿನ್ಕಾಯಿ ಜಜ್ಜಿ ಮೆಣಸಿನ್ಕಾಯಿ ಮಿಕ್ಸಿ ಮಾಡಿಕೊಂಡು ಹಾಕಾತೀನಿ. ಮೆಣಸಿನ್ಕಾಯಿ ಚಟ್ನಿ ಹಾಕಿದರೆ ಚಲೋ, ಈಸಿಯಾಗಿ ನಾವು ಆರಾಮಾಗಿ ತಿಂದ್ಬಿಡ್ಬೋದು. ಇದನ್ನು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ಕೈ ಆಡಿಸಿ ಒಂದು ಎರಡು ನಿಮಿಷ ಆದಮೇಲೆ ಅವ್ರಿಗೆ ಟೇಸ್ಟಿಗೆ ಬೇಕಂದ್ರೆ ನಿಂಬೆಹಣ್ಣು ಹಾಕ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ನನಗೆ ಸ್ವಲ್ಪ ಹುಳಿ ತಿನ್ನುವ ತಿನ್ನಬೇಕು, ಅದಕ್ಕೆ ನಾನು ಹಾಕ್ಕೊಂಡಿನಿ. ಕೊತ್ತಂಬರಿ, ಹಸಿ ಕೊತ್ತಂಬರಿ ಇರಲಿಲ್ಲ ಅಂಥೇಳಿ ಕೊತ್ತಂಬರಿ ಒಣಗಿಸಿರೋ ಕೊತ್ತಂಬರಿನ, ನೆರಳಾಗ ಒಣಗಿಸಿರೋ ಕೊತ್ತಂಬರಿನ ಹಾಕ್ಕೊಂಡು ನಾನು ಇದು ಪಲ್ಯನ ರೆಡಿ ಮಾಡ್ಕೊಳಕತ್ತೀನಿ. ಈ ಪಲ್ಯ ನೋಡಿರಿ, ನಾವು ನಾರ್ಮಲಾಗಿ ಪಲ್ಯ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡಾಗ ಬಿರುಸು ಇರ್ತೈತಿ, ಹಂಗೆ ಇರಬಾರ್ದು. ಅದು ಇದ್ರೆ ಉಳ್ಳಾಗಡ್ಡಿ ನೀವು ದಪ್ಪ ದಪ್ಪ ಹೆಚ್ಚಿದ್ರೆ ಆಲೂ ಪರೋಟ ಚಲೋ ಬರೋಂಗಿಲ್ಲ, ದಪ್ಪ ದಪ್ಪ ಆಗೋದು ಹರಿದು ಆಗ್ತೈತಿ. ಇದು ಸ ಎಷ್ಟು ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಕೊಂಡಿರ್ತೀರಿ ಅಷ್ಟು ಚಲೋ ಬರ್ತೈತಿ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ನಾವು ಭಾಳ ಸಣ್ಣಗೆ ಹೆಚ್ಕೊಂಡಿರ್ಬೇಕು. ಸಣ್ಣಗೆ ಹೆಚ್ಚಿಲ್ಲಪ್ಪ ಅಂದ್ರೂ ಪರವಾಗಿಲ್ಲ, ಒಗ್ಗರಣೆ ಒಳಗಾರ ಅದು ನಮ್ಗೆ ಮೆತ್ತಗಾಗಿ ಬೆನಿಯೋಂಗೆ ನಾವು ಅದನ್ನು ಒಗ್ಗರಣೆ ಮೆತ್ತಗೆ ಮಾಡ್ಕೋಬೇಕು. ಇಷ್ಟು ಮಾಡ್ಕೊಂಡಾದ್ಮೇಲೆ ನಾವೆಲ್ಲ ಆಲೂಗಡ್ಡೆ ಕುದಿಸಿ ಸಿಪ್ಪೆ ಸುಲಿದು ಏನು ರೆಡಿ ಇಟ್ಕೊಂಡಿರ್ತೀವಲ್ಲ ಆ ಆಲೂಗಡ್ಡಿನ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಚಲೋ ತಗ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಪಲ್ಯ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡಾದ್ಮೇಲೆ ಒಂದು ಎರಡು ನಿಮಿಷ ಮುಚ್ಚಿ ಕೈ ಬಿಡಬೇಕು. ಮುಚ್ಚಿ ಇಟ್ಟಾದ್ಮೇಲೆ ಒಂದು ಐದು ನಿಮಿಷ ಆದಮೇಲೆ ಇದನ್ನು ಬೇರೆ ತಟ್ಟೆ ಒಳಗೆ ತಕ್ಕೋಬೇಕು. ಬೇರೆ ತಟ್ಟೆ ಒಳಗೆ ತೆಗಿಯೋದು ಯಾಕಪ್ಪ ಅಂದ್ರೆ ನಾವು ಅವಸರ ಆಗಲಿ ಅಂಥೇಳಿ, ಯಾಕಂದ್ರೆ ಆರಬೇಕಲ್ಲ, ಅದು ಸುಡ್ತಿರ್ತೈತಿ. ಆರು ಆರಿದಾದ್ಮೇಲೆ ಇದನ್ನು ನಾವು ಹಿಂಗೆ ಉಂಡೆ ಮಾಡಿ ಇಟ್ಕೋಬೇಕು. ನಾವು ಆವಾಗ ಉಂಡೆ ಮಾಡ್ಕೊಳ್ಳೋಕ್ಕೂ ಪರವಾಗಿಲ್ಲ, ನಾವು ಒಂದು ಸ್ವಲ್ಪ ಅಡ್ವಾನ್ಸ್ ಉಂಡೆ ಮಾಡಿ ಇಟ್ಕೊಂಡ್ರೆ ಬಡ ಬಡ ಮಾಡ್ಕೊಳಕ್ಕೆ ರೆಡಿ ಅವಸರ ಆಗುತ್ತಂಥೇಳಿ. ಈಗ ನಾವು ಆವಾಗಲೇ ರೆಡಿ ಮಾಡಿಟ್ಟಿದ್ವಲ್ಲ ಆ ಹಿಟ್ಟನ್ನು ಹಿಂಗೆ ಎಣ್ಣೆ ಹಚ್ಚಿ ಮಿದ್ಕೊಂಡಾದ್ಮೇಲೆ ಹಿಂಗೆ ಉಳ್ಳಿ ಮಾಡಿ ರೆಡಿ ಇಟ್ಕೋಬೇಕು. ಉಳ್ಳಿ ಮಾಡಿ ರೆಡಿ ಇಟ್ಕೊಂಡು ಈ ಹಿಟ್ಟೊಳಗೆ ಆಲೂಗಡ್ಡೆ ಪಲ್ಯನ ತುಂಬಿ ನಾವು ಪರೋಟಾನ ಮಾಡ್ಕೋಬೋದು. ಈ ಪರೋಟಾನ ನಾವು ಎಣ್ಣೆ ಹಚ್ಚಿ ಮಾಡಿಕೊಂಡ್ರೆ ಅಷ್ಟಾಗಿ ಚಲೋ ಬರೋಂಗಿಲ್ಲ ಅಂತ ನನ್ನ ಅಭಿಪ್ರಾಯ. ನಾವು ಹಿಟ್ಟು ಹಚ್ಚಿ ಮಾಡಾಕತ್ತೀವಿ, ಅದು ಜೋಳದ ಹಿಟ್ಟು ಹಚ್ಚಿ ನೋಡಿರಿ ಹಿಂಗೆ ತುಂಬ್ಕೋಬೇಕು. ಮತ್ತು ಹಿಟ್ಟು ಪರೋಟ ಆಲೂ ಫಿಲ್ ಮಾಡ್ತೀವಲ್ಲ ಅದೇನು ಪಲ್ಯ ಎರಡು ಒಂದು ಅಳತೆ ಆಗಿರ್ಬೇಕು. ಅಂದ್ರೆ ಅದು ಗಟ್ಟಿ ಇದು ಮೆತ್ತಗೆ, ಇದು ಮೆತ್ತಗೆ ಅದು ಗಟ್ಟಿ ಆಗಿರಬಾರ್ದು. ಹಂಗಾಗಿದ್ರೆ ಪರೋಟ ಅಷ್ಟಾಗಿ ಸರಿ ಬರೋಂಗಿಲ್ಲ. ಹಿಟ್ಟು ಒಂದು ಕಡೆ ಒಳಗಿಂದು ಫಿಲ್ ಮಾಡಿದ್ದು ಒಂದು ಕಡೆ ಆಗ್ತೈತಿ. ಹಾಗಾಗಿ ಹಂಗೆ ಆಗೋದು ಬೇಡ. ಈ ಹಿಟ್ಟು ಹಚ್ಚಿ ಮಾಡಿದ್ರೆ ಪರೋಟ ಉಬ್ಬಿ ಚಲೋ ಬರ್ತಾವೆ. ಹಿಂಗೆ ನಾವು ಅದನ್ನು ಹಿಟ್ಟೊಳಗೆ ಕ ಎರಡು ಸೈಡ್ ಹಿಟ್ಟು ಹಚ್ಚಿ, ಜೋಳದ ಹಿಟ್ಟು ಹಚ್ಚಿ, ಜೋಳದ ಹಿಟ್ಟಿಲ್ಲ ಅಂದ್ರೆ ನೀವು ಮೈದಾ ಹಿಟ್ಟನ್ನು ಹಚ್ಬೋದು, ಹಚ್ಚಿ ಇಲ್ಲ ಅಕ್ಕಿ ಹಿಟ್ಟನ್ನು ಹಚ್ಬೋದು. ಹಚ್ಚಿ ಹಿಂಗೆ ಲಟ್ಟಿಸ್ಕೊಂಡು ಎರಡು ಸ ಕೈ ಲಟ್ಟಿಸ್ಕೋಬೇಕು. ಲಟ್ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡ್ರೆ ನೀವು ಎಣ್ಣೆ ಹಚ್ಚಿ ಬೆನೆಸ್ಕೋಬೋದು, ಅದು ಅದು ಅಲ್ಲಿಗೆ ಸರಿ ಆಗ್ತೈತಿ.
ತವಾಕ ಒಂದು ಒಂದು ಎರಡು ಹನಿ, ಒಂದು ಮೂರು ನಾಲ್ಕು ಹನಿ ಎಣ್ಣೆ ಹಾಕಿ ಈಗ ನಾವು ಪರೋಟಾನ ಹಾಕಬೇಕು. ನೀವು ಪರೋಟಾನ ಹಿಂಗೆ ಫಸ್ಟ್ ಕೈಯಾಗ ತೊಗೊಂಡು ಹಾಕ್ಬೋದು, ಇಲ್ಲಾಂದ್ರೆ ನೀವು ತಗಡಿಲೆ ಹಾಗೇನು ಹಾಕ್ಬೋದು. ಈ ತಗಡಂದ್ರೆ ಹೋಳ್ಗೆ ಪೇಪರ್ ನಾವು ಹೆಂಗೆ ಯೂಸ್ ಮಾಡ್ತೀವಿ ಹಂಗೆ ಯೂಸ್ ಮಾಡೋದು. ನಾವು ಉತ್ತರ ಕರ್ನಾಟಕ ಸೈಡ್ ಈ ತಗಡು ಯೂಸ್ ಮಾಡ್ತೀವಿ ಅಷ್ಟೆ. ಈಗ ಇದನ್ನು ತಗ ತವಿ ಮೇಲೆ ಹಾಕೊಂಡಾದ್ಮೇಲೆ ಎರಡು ಸೈಡು ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಸರಿಯಾಗಿ ಬೆ ಬೆನೆಸ್ಕೊಂಡ್ರೆ ಆಲೂ ಪರೋಟ ರೆಡಿ ಆಗ್ತೈತಿ. ಇದನ್ನು ನಾವು ಯಾವುದಾದ್ರೂ ಚಟ್ನಿ ಕಾಂಬಿನೇಷನ್ ಜೊತೆಗೂ ತಿನ್ಬೋದು, ಇಲ್ಲ ಬೆಣ್ಣೆ ಜೊತೆಗೂ ತಿನ್ಬೋದು. ನಾನಿಲ್ಲಿ ತುಪ್ಪದ ಜೊತೆ ತಿನ್ನಾಕತ್ತೀನಿ. ಹಿಟ್ಟು ಹಚ್ಚಿ ಮಾಡಿದರೆ ಹಿಂಗೆ ಪರೋಟ ಉಬ್ಬಿ ಬರ್ತೈತಿ, ಇಲ್ಲಾಂದ್ರೆ ಎಣ್ಣೆ ಹಚ್ಚಿದರೆ ಅಷ್ಟಾಗಿ ಉಬ್ಬಿ ಬರೋಂಗಿಲ್ಲ. ಈಗ ಪರೋಟ ತಿನ್ನಾಕ ರೆಡಿ ಆಗೈತಿ. ಮತ್ತು ನೆಕ್ಸ್ಟ್ ಹೊಸ ಡಿಶ್ಶೊಂದಿಗೆ ಮತ್ತು ಭೇಟಿ ಆಗ್ತೀನಿ. ಎಲ್ಲರಿಗೂ ಬಾಯ್, thank you. ಒಂದ್ಸರಿ ಟ್ರೈ ಮಾಡಿ ನೋಡಿರಿ.